ಅತಿಥಿ ಮಹೋದಯರಿಗೆ ರಾಷ್ಟ್ರ ಧ್ವಜಕ್ಕೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಗುರುವಾರ್ಕ ಶಾಲಾ ತಂಡ. ಅವರ ಹಿಂಬಾಲಿಸಿ ನಮ್ಮ GKBMS ಶಾಲಾ ತಂಡ, ನಮ್ಮ GKBMS ಹಿರಿಯ ಪ್ರಾಥಮಿಕ ಶಾಲಾ ತಂಡ ಈಗ ಧ್ವಜ ವಂದನೆ ಸಲ್ಲಿಸ್ತಾ ಇದೆ. ಈ ಒಂದು ಧ್ವಜ ವಂದನೆಯನ್ನ ನಮ್ಮ ಮಾನ್ಯ ಶಾಸಕರು ಹಾಗೂ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸ್ವೀಕರಿಸ್ತಾ ಇದ್ದಾರೆ. ಅವರ ಹಿಂಬಾಲಿಸಿ ನಮ್ಮ ಮಹಾತ್ಮ ಗಾಂಧಿ ಪದವಿ ಪೂರ್ವ ಕಾಲೇಜು ತಂಡ, ಸೈಂಟ್ ತಂಡ ಬನ್ನಿ ಬೇಗ, ಲೇಟ್ ಮಾಡ್ಬೇಡಿ, ಆಚೆ ಹೋಗ್ಬಿಡಿ, ಹೊರಗಡೆ ಹೋಗಿ ಪುಟ್ಟ, ಹೊರಗಡೆ ಹೋಗ್ರು, ಕಳಿಸ್ಬಿಡಿ ಸರ್ ಆಚೆ ಹಂಗೆ. ಈ ಒಂದು ಧ್ವಜವಂದನೆ ಕಾರ್ಯಕ್ರಮದಲ್ಲಿ ನಮ್ಮ ಕುಣಿಗಲ್ ಟೌನ್ನ ಮುನ್ಸಿಪಲ್ ವ್ಯಾಪ್ತಿಯ 10 ಶಾಲಾ ತಂಡಗಳು ನಮ್ಮೊಂದಿಗಿದ್ದಾವೆ. ಈಗ ಸೆಂಟಿಟಾ ಶಾಲಾ ತಂಡ ಧ್ವಜ ವಂದನೆಯನ್ನ ಶಿಸ್ತಿನ ಸಲ್ಲಿಸ್ತಾ ಇದ್ದಾರೆ. ಈಗ ಸೆಂಟಿಟಾ ಶಾಲಾ ತಂಡ ಅವರ ಹಿಂಬಾಲಿಸಿ ಸಿದ್ಧಾರ್ಥ ಪ್ರೌಢಶಾಲಾ ತಂಡ ಆಗಮಿಸ್ತಾ ಇದೆ. ತಹಸೀಲ್ದಾರ್ ಸರ್ ಸಲ್ಯೂಟ್. ಸಿದ್ಧಾರ್ಥ ಶಾಲಾ ತಂಡ ಅಲ್ಲಿ ಕವರಾಗಿ ಕವರಾಗಿ ವಿಜಯ, ನಿಮ್ಮ ಮುಂದೆ ಇರೋ ಗ್ರೂಪ್ ಬೇಗ ಸ್ವಲ್ಪ ಫಾಸ್ಟ್ ಆಗಿ. ಸಿದ್ಧಾರ್ಥ ಶಾಲಾ ತಂಡ ಅತಿಥಿ ಮಹೋದಯರಿಗೆ ರಾಷ್ಟ್ರ ಧ್ವಜಕ್ಕೆ ಗೌರವವನ್ನ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಹಿಂಬಾಲಿಸಿ ಬರ್ತಾ ಇರೋ ತಂಡ ಸರ್ವೋದಯ ಶಾಲಾ ಎ ಶಿಸ್ತಿನಿಂದ ತಮ್ಮ ಶಾಲಾ ಧ್ವಜದೊಂದಿಗೆ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಜ್ಞಾನಭಾರತಿ ಸ್ವಲ್ಪ ಫಾಸ್ಟ್. ಸರ್ವೋದಯ ಶಾಲಾ ತಂಡವನ್ನು ಹಿಂಬಾಲಿಸಿ ಜ್ಞಾನ ಭಾರತಿ ಶಾಲಾ ತಂಡ ಆಗಮಿಸ್ತಾ ಇದೆ. ಜ್ಞಾನ ಭಾರತಿ ಶಾಲಾ ತಂಡ ಉತ್ತಮವಾಗಿ ಧ್ವಜ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಧ್ವಜ ವಂದನೆಯನ್ನು ಸ್ವೀಕರಿಸಬೇಕಾದ ಮಾನ್ಯ ಶಾಸಕರು ಹಾಗೂ ನಮ್ಮ ತಾಲೂಕು ದಂಡಾಧಿಕಾರಿಗಳ ವಿನಂತಿಯನ್ನು ಮಾಡ್ಕೊಳ್ತಾ ಬಿಜಿಎಸ್ ಶಾಲಾ ತಂಡವನ್ನು ಹಿಂಬಾಲಿಸಿ ಜ್ಞಾನ ಭಾರತಿ ಶಾಲಾ ತಂಡ ಹಿಂಬಾಲಿಸಿ ಬಿಜಿಎಸ್ ಶಾಲಾ ತಂಡ ಆಗಮಿಸ್ತಾ ಇದೆ. ಬಿಜಿಎಸ್ ಶಾಲಾ ತಂಡ ಈಗ ರಾಷ್ಟ್ರಧ್ವಜಕ್ಕೆ ಗೌರವವನ್ನ ಧ್ವಜ ವಂದನೆ ಸಲ್ಲಿಸ್ತಾ ಇದ್ದಾರೆ. ಬಿಜಿಎಸ್ ಶಾಲಾ ತಂಡವನ್ನ ಹಿಂಬಾಲಿಸಿ ನಮ್ಮ ಸ್ಟೆಲ್ಲಾ ಮೇರಿ ಶಾಲಾ ತಂಡ ಆಗಮಿಸ್ತಾ ಇದೆ.
ಸ್ಟೆಲ್ಲಾ ಮೇರಿ ಶಾಲಾ ತಂಡ ಈಗ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಶಿಸ್ತಿನಿಂದ. ನಮ್ಮ ಮಾನ್ಯ ಶಾಸಕರು ಹಾಗೂ ತಾಲೂಕು ದಂಡಾಧಿಕಾರಿಗಳು ನನ್ನ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ಸ್ಟೆಲ್ಲಾ ಮೇರಿ ಶಾಲಾ ತಂಡ ಹಿಂಬಾಲಿಸಿ ಸರ್ವೋದಯ ಶಾಲಾ ಬಿ ತಂಡ ಆಗಮಿಸ್ತಾ ಇದೆ. ಸರ್ವೋದಯ ಶಾಲಾ ಬಿ ತಂಡ. ಸರ್ವೋದಯ ಶಾಲಾ ಬಿ ತಂಡ ಧ್ವಜ ವಂದನೆಯ ಶಿಸ್ತಿನಿಂದ ಸಲ್ಲಿಸ್ತಾ ಇದ್ದಾರೆ. ಇವರನ್ನ ಹಿಂಬಾಲಿಸಿ ಕೊನೆಯದಾಗಿ ಬರ್ತಾ ತಂಡ ನಮ್ಮ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ತಂಡ, ಪ್ರೌಢಶಾಲಾ ವಿಭಾಗದ ತಂಡ, NSS ವಿಭಾಗದ ತಂಡ ಶಿಸ್ತಿನಿಂದ ಧ್ವಜ ವಂದನೆ ಸಲ್ಲಿಸ್ತಾ ಇದ್ದಾರೆ. ಫಾಸ್ಟ್ ಡ್ಯಾನ್ಸ್ ಬೇಗ. ಕೊನೆಯದಾಗಿ ಈ ಒಂದು ಮೆರವಣಿಗೆಗೆ, ಈ ಒಂದು ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಮೆರಗನ್ನ ನೀಡಿದಂತಹ ಬ್ಯಾಂಡ್ಸೆಟ್ ಸ್ಟೆಲ್ಲಾ ಮೇರಿಸ್ ಬ್ಯಾಂಡ್ಸೆಟ್ ಶಾಲಾ ತಂಡ, ಸ್ಟೆಲ್ಲಾ ಮೇರಿಸ್ ಶಾಲಾ ತಂಡ. ಅವ್ರನ್ನ welcome.
ಶಕ್ತಿಹೀನ ಮನಸ್ಸುಗಳನ್ನು ಬಡಿದೆಬ್ಬಿಸುವಂತೆ ಹೆಜ್ಜೆ ಹಾಕುತ್ತಾ ಎಚ್ಚೆತ್ತ ಮನಸ್ಸುಗಳ ಒಂದು ಸಂಘಟನೆ ಎಂದು ಪ್ರತಿಬಿಂಬಿಸುವಂತೆ ಆಗಮಿಸುತ್ತಿದ್ದಾರೆ. ಎಲ್ಲ ಪಥಸಂಚಲನ ಕಾರ್ಯಕ್ರಮಗಳು ಕೂಡ ಆಕರ್ಷಕವಾಗಿದ್ದವು, ಮನಮೋಹಕವಾಗಿದ್ದವು. ಈ ಎಲ್ಲ ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಜ್ಜೆ ಹಾಕಿದಂತಹ ಎಲ್ಲ ತಂಡಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಭಾರತೀಯರು.
Stella Maris band set ತಂಡ ನಮ್ಮೆಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳಿಗೆ ಮೆರಗನ್ನು ನೀಡ್ತಾ ಇದೆ. ಅವರಿಗೆ ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಸ್ಟೆಲ್ಲಾ ಮೇರಿಸ್ ಶಾಲಾ ತಂಡಕ್ಕೆ.